ಪಿಸ್ತೂಲ್ ಲಾಂಗುಗಳನ್ನು ತೋರಿಸಿ ಇದೀಗ ದರೋಡೆ ನಡೆಸಲಾಗಿದೆ. ಒಂಟಿ ಮನೆಯನ್ನೇ ಗುರಿಯಾಗಿಸಿಕೊಂಡ ಖದೀಮರು ದರೋಡೆ ಮಾಡಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಕ್ರಾಸ್ನಲ್ಲಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಜೀವನ ಮಾಡ್ತಿದ್ದ ಕುಟುಂಬ ಮನೆಯಲ್ಲಿ ಇಬ್ಬರು ಮಹಿಳೆಯರು ಇದ್ದನ್ನ ಗಮನಿಸಿದ ದರೋಡೆಕೋರರು ದರೋಡೆಗೆ ಯತ್ನಿಸಿದ್ದಾರೆ. ಮನೆಯ ಯಜಮಾನ ರೇಷನ್ ತರಲು ಹೋಗಿದ್ದ ವೇಳೆ ಘಟನೆ ನಡೆದಿದ್ದು, ನಾಲ್ವರು ದರೋಡೆಕೋರರು ಈ ಕೃತ್ಯವನ್ನ ಎಸಗಿದ್ದಾರೆ. ಒಂದು ತಾಳಿ, ಮೂರು ಜೊತೆ ಓಲೆ, ಆರು ಉಂಗುರ, ಒಂದು ನಕ್ಲೆಸ್, 55,000 ಹಣವನ್ನು ದೋಚಿ ಎಸ್ಕೇಪ್ ಆಗಿದ್ದಾರೆ. ರಾತ್ರಿ ಸುಮಾರು ಅಂದರೆ ಬುಧವಾರ ರಾತ್ರಿ ಸುಮಾರು 8 ಗಂಟೆ ಸಮಯದಲ್ಲಿ ಒಂದು ದರೋಡೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಗೌನಿಪಲ್ಲಿ ಪೊಲೀಸರು ಭೇಟಿ ನೀಡಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಗೌನಿಪಲ್ಲಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ.
ನನ್ನ ಹೆಸರು ಪವಿತ್ರ. ನಮ್ಮೂರು ಬಂದು ತಾಡ್ಗೋಳ್ ಕ್ರಾಸು, ಭಗವಾನ್ ಬುದ್ಧ ಸ್ಕೂಲ್ ಹತ್ರ ನಾವು ಇರೋದು. ರಾತ್ರಿ ಯಾರೋ ಬಂದು ಕುರಿ ಹತ್ರ ಇದ್ದರು. ನಾಯಿ ಬೊಗಳ್ತಾ ಇತ್ತೆ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಹೋಗಿ ನೋಡೋ ಅಷ್ಟೊತ್ತಿಗೆ ಅವರು ನಮ್ಮ ಅತ್ತೆ ಏನು ಅಂತೇಳ್ಬಿಟ್ಟು ತೆಲುಗಲ್ಲಿ ಬೈಯೋ ಅಷ್ಟೊತ್ತಿಗೆ ಅರ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಅತ್ತೆನ ಓಡಿಸ್ಕೊಂಡು ನಮ್ಮ ಅತ್ತೆ ಅರ್ಸ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಅಲ್ಲಿ ಬಾಗ್ಲ ಹತ್ರ ಹೋದೆ. ಬಾಗ್ಲ ಹತ್ರ ಹೋಗೋ ಅಷ್ಟೊತ್ತಿಗೆ ಬಾಗಿಲು ಕ್ಲೋಸ್ ಮಾಡ್ತಾ ಇದ್ದಂಗೆ ಓಡ್ ಬಂದು ನುಗ್ಗಿಬಿಟ್ಟಿದ್ದಾರೆ ಬಾಗಿಲನ್ನ. ಬಾಗಿಲು ನುಗ್ಗಿಬಿಟ್ಟು ಮತ್ತೆ ನನಗೆ ಇಲ್ಲಿ ಮಚ್ಚಿಟ್ರು. ನಮ್ಮ ಅತ್ತೆನ ದೊಬ್ಬಿಟ್ಟು ಪಿಸ್ತೂಲ್ ಇಟ್ಟಿದ್ದಾರೆ. ಮತ್ತೆ ಮಗುನ ಎತ್ಕೊಂಡು ಕತ್ತು ಹಿಂಗೆ ಎತ್ತಿ ಇಟ್ಕೊಂಡ್ರು. ನಮ್ಮ ಅತ್ತೆ ಓಡ್ ಬಂದು ಮಗುನ ಕಿತ್ಕೊಂಡ್ರು. ಮತ್ತೆ ಏನು ಒಡವೆಗಳಿದಾವೋ ಬೀರೋ ತೆಗಿ ನಡೀರಿ, ಏನೈತೆ ಕೊಡು ಕೊಡು ಅಂತ ಕೇಳಿದ್ರು. ನಾವು ಕೊಡಲಿಲ್ಲ ಅಂತ ಬಿಟ್ಟು ಜೋರಾಗಿ ಕಿರ್ಚ್ಕೊಂಡಿದ ತಕ್ಷಣ ಮಚ್ಚನ್ನ ಎತ್ತೆತ್ತಿ ತೋರಿಸ್ತಾ ಇದ್ರು, ಸಾಯಿಸ್ತೀವಿ ಸಾಯಿಸ್ತೀವಿ ಅಂತ. ಮತ್ತೆ ಇಬ್ಬರು ಒಳಗಡೆ ಹೋಗಿ ಬೀರೋಲ್ಲಿ ತೆಗೆದ್ರು. ಇಬ್ಬರು ನಮ್ಮನ್ನ ಇಲ್ಲಿ ಬಂದ್ ಮಾಡ್ಕೊಂಡಿದ್ರು. ಅವ್ರು ಬೀರೋ ಅಲ್ಲಿ ಎಲ್ಲ ಎತ್ಕೊಂಬಂದು ಅಲ್ಲಿ ತೆಗ್ದ್ಬಿಟ್ಟು ಅವ್ರಿಗೇನು ಬೇಕು ಎತ್ಕೊಂಡು ಮತ್ತೆ ಬಂದು ಮಗುನ ನನ್ನ ಕೈಗೆ ಕೊಟ್ಬಿಟ್ಟು ನಾ ಮತ್ತೆ ಹೊಡೆದ್ಬಿಟ್ಟು ನಮ್ಮ ಅತ್ತೆ ಹತ್ರ ತಾಲಿ ಓಲೆ ಕಿತ್ಕೊಂಡು ಇಲ್ಲಿ ಕಬೋರ್ಡ್ ಮುಟ್ಟಿದ್ದಾರೆ. ಅದ್ರಲ್ಲಿ ಬಂದಿಲ್ಲ ಅಂತೇಳ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ನನ್ನ ಕಾಲು ಮುಟ್ಬಿಟ್ಟು ಮಗು ಚೆನ್ನಾಗಿ ನೋಡ್ಕೊ ಅಂತೇಳಿ ಲಾಸ್ಟಲ್ಲಿ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗಿದ್ದಾರೆ ಸರ್.
ಏನೇನು ಹೋಗಿದ್ಯಮ್ಮ?
ಒಡವೆ, ನಕ್ಲೀಸು, ಹ್ಯಾಂಗಿಸು ಮತ್ತು 55,000 ಅಮೌಂಟ್ ಹೋಗಿತ್ತು.
ನಿಮ್ಮ ಅತ್ತೆಯವ್ರದ್ದು ಏನೇನು ತೊಗೊಂಡು?
ನಮ್ಮತ್ತೆ ತಾಲಿ, ಓಲೆ ತೊಗೊಂಡೋಗಿದ್ದಾರೆ, ಒಂದು ಉಂಗುರ ತೊಗೊಂಡೋಗಿದ್ದಾರೆ.
ಕುರಿಗಳೇನು ತೊಗೊಂಡೋಗಿಲ್ಲ ನೀವು?
ಏನು ಹೋಗಿಲ್ಲ.
ಎಷ್ಟೊತ್ತಲ್ಲಮ್ಮ ಆಗಿದ್ದು ಈ ರೀತಿ ಘಟನೆ?
8:30 ಸರ್, 8:20ರಿಂದ ನಡೆದೈತೆ ಸರ್ ಅದು.
ಯಾರ್ಯಾರಿದ್ರಮ್ಮ ಮನೆಯಲ್ಲಿ?
ನಾನು, ನಮ್ಮ ಅತ್ತೆ, ನನ್ನ ಮಗು ಇದ್ರು ಸರ್.
ಗಂಡಸ್ರು ಇರಲಿಲ್ಲ ನಿಮ್ಮ ಮನೆಯಲ್ಲಿ?
ಯಾರು ಇದ್ದಿಲ್ಲ.
ಎಲ್ಲಿರೋದಮ್ಮ ಅವರೆಲ್ಲ?
ನಮ್ಮ ಮನೆ ತಾಡ್ಗೋಳ್ ಕ್ರಾಸ್.
ಅಲ್ಲಲ್ಲ, ಗಂಡಸರು ನಿಮ್ಮ ಮನೆಯವರು ಎಲ್ಲಿರೋದು ಅವರು?
ಅವ್ರು ಬೆಂಗಳೂರಲ್ಲಿದ್ದರು. ನಮ್ಮ ಮಾವ ಬಂದ್ಬಿಟ್ಟು ಊರಲ್ಲಿ ಹೋಗಿದ್ರು.
ಏನಕ್ಕಮ್ಮ ಊರಿಗೆ ಹೋಗಿರೋದು?
ಅದೇ ರೇಷನ್ಗೆ ತಂದ್ಕೊಡ್ಬೇಕು ಅಂತ ಊರೊಳಗಡೆ ಹೋಗಿದ್ರು. 6:45ರಲ್ಲಿ ಅವ್ರು ಹೋಗಿರೋರು, ಅವ್ರು ಬಂದಿರಿಲ್ಲ, ಲೇಟಾಗಿ ಬಂದರು ಅವರು. ಎಲ್ಲ ಆಗೋದ್ಮೇಲೆ ಬಂದಿದ್ದಾರೆ ಸರ್.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
CN software.
నా పేరు ఇట్లు పోయి గొర్రెలు ఎత్తుకుంటా ఉండ్రి. ఎవరంటారు గొర్రెలు ఎత్తుకుంటా ఉండేదని పట్టి తరుముకొని వచ్చారు. ఇంట్లో పడికి వెళ్ళిపోయారు స్వామి. ఇంట్లోకి పోయేపాటికి వచ్చి నలుగురు దెబ్బేసిందే పట్టుకునేసారు. గొంతులు మచ్చులు శాఖలు పెడితే నాకు లేరు తిరగలేదు స్వామి. బిడ్డను చంపేస్తారని బిడ్డని చంపద్దని స్వామి, బిడ్డని నన్ను చంపేయండి అంటే అప్పుడు దండ అంతా పెరుకునేసారు స్వామి. దండ కమ్మలు అంతా పెరికేసిరి. మతి పొడిచి నాకు బిడ్డను తప్పుకుండా స్వామి. మతి లేకుండా అయిపోయింది స్వామి, దిగులు పట్టుకుని.
ఎంతమంది వచ్చిండ్రమ్మా వాళ్ళు?
నలుగురు స్వామి, అంతా వయసు పిల్లలు నలుగురు.
ఇంట్లో ఏమేమి ఎత్తుకొని పోయినారమ్మా?
ఇంట్లో అంతే స్వామి, పెట్టి సొమ్ములు, యాంగిలి కమ్మలు రెండు జతలు, నావి ఒక జత, ఆ చిన్నోని ఉంగరాలు, మా పెద్ద కొడుకు పెండ్లి మొన్ననే అయింది. ఆ బిడ్డ మీద నెక్లెస్, కమ్మలు, యాంగిలీస్ రెండు జతలు, నాలుగు ఉంగరాలు, ఆ బిడ్డకు రెండు ఉంగరాలు, అన్నీ ఏమీ లేవు స్వామి. దుడ్లు 50,000 పెట్టింటిమి స్వామి, ఆ బిడ్డకి పెళ్లి చేయాలని చిన్నోనికి. అంతా అయిపోయింది స్వామి.
ఏం మాట్లాడారమ్మా వచ్చిన తక్షణమే వాళ్ళు?
వస్తానే వచ్చింది పట్టుకునేసారు స్వామి గొంతులో. మేము ఎట్లా మాట్లాడేది స్వామి?
ಯಾವ భాష మాట్లాడుతుంటారు మళ్ళీ?
ఆయమ్మని సుಮ್ಮನೆ ఇరు, అరద్దు అంటారు. నాకు తిరగదు స్వామి, నేను గమ్మున ఉండిపోయినా బిడ్డను తప్పుకొని ఇట్లా. బిడ్డను తప్పుకుండా ఇట్లా పట్టేసి పడిపోయేపాటికి బెరుకునేసిరి. బెరుకునేసిందే, గెడలు వేసుకునేసిందే, ఎల్లో ఎత్తుకునేసింది, లోపల బిందె లోపల ఏముండే ఎత్తుకునేసిందే. యువతలకు వచ్చి గెడ వేసిందే, వెళ్ళిపోయినారు స్వామి. అరుస్తా ఉన్నాము, ఎవరికి వినపడదు, ఎవరున్నారు మళ్ళీ.